ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸರಿ, ಹಾಗಾದರೆ ನಾವು ಕೊಟ್ಟು ತಗೊಳ್ಳೋದ್ರ ಬಗ್ಗೆ ಮಾತಾಡೋಣ. ವರದಕ್ಷಿಣೆ ವರೋಪಚಾರ ಅಂತ ಏನಾದರೂ ಕೇಳೋದಿದ್ರೆ ನಿಸ್ಸಂಕೋಚವಾಗಿ ಕೇಳಿಬಿಡಿ ಅಂತಾರೆ ಶ್ರೀಶೈಲ. ಆ ಥರದ್ದು ಯಾವ ನಿರೀಕ್ಷೆನೂ ಇಲ್ಲ ಶ್ರೀಶೈಲ ಅವರೇ. ನಿಮ್ಮ ಮಗಳನ್ನು ನಮ್ಮ ಮನೆಗೆ ಕೊಡ್ತಿದ್ದೀರಲ್ಲ, ಅದೇ ನಮ್ಮ ಸೌಭಾಗ್ಯ. ನಿಮ್ಮ ಮಗಳು ನಮ್ಮನೆ ನಂದ ದೀಪ ಬೆಳಗಿದ್ರೆ ಅಷ್ಟೇ ಸಾಕು, ಇನ್ನೇನು ಬೇಡ ಅಂತಾರೆ ನಂದನ್. ನೋಡಿದ್ದೆ ಸುರೇಖಾ, ಅದಕ್ಕೆ ನಾನು ನಂದಕುಮಾರ್ ಅವ್ರ ಸಂಬಂಧ ಅಂದಿದ್ದಕ್ಕೆ ಮೊದಲೇ ಜೈ ಅಂದಿದ್ದು. ಅವ್ರ ಸಂಪತ್ತಿಗಿಂತ ಸಂಬಂಧ ಮುಖ್ಯ ಅನ್ನೋರು. ನೋಡಿದ್ರಾ, ಇಂಥವರು ಇಲ್ಲೆಲ್ಲಿ ಸಿಗ್ತಾರೆ? ಆದರೆ ನಂದಕುಮಾರ್ ಅವರೇ, ನಮಗೆ ಇರೋಳು ಒಬ್ಬಳೇ ಮಗಳು, ಅವಳಿಗೆ ಏನಾದರೂ ಮಾಡಬೇಕು ಅಂತ ನಮಗೆ ಆಸೆ ಇರುತ್ತಲ್ವಾ? ಅದೇ ವಿಷಯಕ್ಕೆ ಬರ್ತೀನಿ. ಅದಕ್ಕೂ ಮುಂಚೆ ನನ್ನೊಂದು ಷರತ್ತಿದೆ, ಅದಕ್ಕೆ ನೀವು ಒಪ್ಪಿದರೆ ನಾವು ಖಂಡಿತ ಮುಂದುವರಿಬೋದು ಅಂತಾರೆ ಶ್ರೀಶೈಲ. ಏನು ಹೇಳಿ ಅಂತಾರೆ ನಂದನ್. ನನ್ನ ಮಗಳ ಹೆಸರಲ್ಲಿ ಒಂದು two B H K flat ತಗೊಂಡಿದ್ದೀನಿ ಅಂತಾರೆ ಶ್ರೀಶೈಲ. ಫ್ಲ್ಯಾಟಾ? ನೋಡಿ ಶ್ರೀಶೈಲ ಅವರೇ, ಅದು ನಿಮ್ಮ ಪ್ರೀತಿ, ಆದರೆ ನಮ್ಮದೇ ಆದಂಥ ನಮ್ಮ ಮನೆ ಇದೆ, ನಾವೆಲ್ಲ ಒಟ್ಟಿಗೆ ಅಲ್ಲೇ ಬದುಕ್ತಿದ್ದೀವಿ, ಅಲ್ಲಿ ಎಲ್ಲ ಅನುಕೂಲನೂ ಇದೆ. ನಿಮ್ಮ ಮಗಳು ಅಲ್ಲಿ ತುಂಬ ಚೆನ್ನಾಗಿರ್ತಾಳೆ, ನೀವೇನು ಚಿಂತೆ ಮಾಡಬೇಡಿ, ನಿಮ್ಮ ಮಗಳನ್ನು ನಾವು ಹೆತ್ತ ಮಗಳು ಅನ್ನೋ ಥರ ನೋಡ್ಕೋತೀವಿ ಅಂತಾರೆ ನಂದನ್. ಒಂದು ನಿಮಿಷ, ಇನ್ನೂ ನಾನು ಪೂರ್ತಿ ಹೇಳಿಲ್ಲ ನಂದಕುಮಾರ್ ಅವರೇ. ನಿಮ್ಮ ಮನೇಲಿ ನಡೆದಿರೋ ಎಲ್ಲ ವಿಷಯಗಳ ಬಗ್ಗೆಯೂ ನನಗೆ ಗೊತ್ತು, ಹಾಗೂ ಇನ್ನೊಂದು ವಿಷಯನೂ ಗೊತ್ತಿದೆ. ಅದೇ ನಿಮಗೂ ಸೂರ್ಯಕಾಂತ್ ಅವ್ರ ಮನೆಗೂ ಆಗಲ್ಲ ಅಲ್ವಾ? ಕೆಲವು ವರ್ಷಗಳಿಂದ ನೀವು ಪ್ರತಿದಿನ ಜಗಳ ಆಡ್ತಿದ್ದೀರಾ, ಇದು ಇಡೀ ಊರಿಗೆ ಗೊತ್ತು. ಪ್ರತಿದಿನ ನೀವು ನಿಮ್ಮ ಮಕ್ಕಳು ಬೀದಿಗೆ ಇಳಿದು ಜಗಳ ಮಾಡ್ತೀರಾ ಅಂತ ಎಲ್ಲರೂ ಹೇಳ್ತಾರೆ. ಹೀಗಿರುವಾಗ ನನ್ನ ಮಗಳನ್ನು ಆ ಜಗಳದ ಮಧ್ಯೆ ಸಿಕ್ಕಾಕಿಸೋದಕ್ಕೆ ನನ್ನ ಮನಸ್ಸು ಹೆಂಗೆ ಒಪ್ಪುತ್ತೆ ಹೇಳಿ? ಇಷ್ಟಕ್ಕೂ ಅವಳು ಬೆಳೆದಿರೋ ವಾತಾವರಣನೇ ಬೇರೆ, ಅಂಥ ಜಾಗಕ್ಕೆ ಬಂದರೆ ಅವಳಿಗೂ ತಲೆನೋವು. ನೀವೇ ಆದರೂ ಅಂಥ ಮನೆಗೆ ಸೊಸೆಯಾಗಿ ನಿಮ್ಮ ಮಗಳನ್ನು ಕೊಡ್ತೀರಾ ಅಂತಾರೆ ಶ್ರೀಶೈಲ. ಅದಕ್ಕೆ ಅಂತಾರೆ ನಂದನ್. ಆವಾಗಲೇ ಹೇಳಿದ್ನಲ್ಲ, ನನ್ನ ಮಗಳ ಹೆಸರಲ್ಲಿ two B H K flat ಇದೆ ಅಂತ. ಆ ಫ್ಲ್ಯಾಟಲ್ಲಿ ನನ್ನ ಮಗಳು ನಿಮ್ಮ ಮಗ ಆರಾಮಾಗಿ ಸಪ್ರೇಟಾಗಿ ಇದ್ಬಿಡಲಿ. ಅಲ್ಲ ಅವರು ಅವ್ರವ್ರ ಕೆಲಸ ಮಾಡಿಕೊಂಡು ಆರಾಮಾಗಿರ್ತಾರೆ, ಯಾವ ತಲೆ ಬಿಸಿನೂ ಇರೋದಿಲ್ಲ. ಹಾಗಂತ ಅವರು ನಿಮ್ಮ ಮನೆಗೆ ಬರಬಾರ್ದು, ನೀವು ಅಲ್ಲಿಗೆ ಹೋಗಬಾರ್ದು ಅಂತ ಹೇಳ್ತಿಲ್ಲ. ಅಷ್ಟೊಂದು ನಾನು ಕೆಟ್ಟವನಲ್ಲ. ಹಬ್ಬ ಹರಿದಿನ ಇದ್ದಾಗ ನೀವು ಅಲ್ಲಿಗೆ ಹೋಗಿ ಅವ್ರು ನಿಮ್ಮ ಮನೆಗೆ ಬರಲಿ, ಅದಕ್ಕೇನೂ ಸಮಸ್ಯೆ ಇಲ್ಲ. ಮನೆಯವ್ರು ಅಂದಮೇಲೆ ಈ ರೀತಿ ಬಂದು ಹೋಗಿ ಮಾಡ್ತಾ ಇರಬೇಕಷ್ಟೆ, ಆಗಲೇ ಅಲ್ವಾ ಸಂಬಂಧ ಉಳಿಯೋದು. ನಾನು ಹೇಳಿದೆ ಅಂತ ಪ್ರತಿದಿನ ಅಲ್ಲೇ ಹೋಗಿ ಕೂತ್ಕೊಂಡು ಬಿಡಬೇಡಿ, ಅವರಿಗೂ ಪ್ರೈವಸಿ ಬೇಕಲ್ವಾ? ನಿಮಗೆ ಈ ಕಂಡೀಷನ್ ಒಪ್ಪಿಗೆ ಆದರೆ ಮುಂದಿನ ತಿಂಗಳೇ ನಿಶ್ಚಿತಾರ್ಥ, ಅದ್ರ ಮುಂದಿನ ತಿಂಗಳೇ ಮದುವೆ, ಏನಂತೀರಾ ಅಂತಾರೆ ಶ್ರೀಶೈಲ. ಈಚೆ ಶ್ರೀಕಂಠ ಜ್ಯೋತಿನ ಮನೆಗೆ ಎಳ್ಕೊಂಡು ಬಂದು, ಏಯ್ ಏನು ಲವ್, ನಿಮ್ಮ ಅಕ್ಕ ಅದನ್ನೇ ಮಾಡಿದ್ಲು, ಇವಾಗ ನೀನು ಅದನ್ನೇ ಮಾಡಬೇಕು ಅಂದ್ಕೊಂಡಿದ್ಯಾ? ಯಾವಾಗ ಓಡಿ ಹೋಗಬೇಕು ಅಂದ್ಕೊಂಡಿದ್ಯಾ ಅಂತಾನೆ. ಆಗ ಇಂದಿರಾ ಮನೆಯವರೆಲ್ಲ ಬರ್ತಾರೆ. ಯಾಕೋ ಅವಳನ್ನು ಬೈತಿದ್ಯಾ, ಏನಾಗಿದೆ ನಿಮಗೆಲ್ಲ? ನಾನು ನೋಡ್ತಾನೇ ಇದ್ದೀನಿ. ಆ ಮೂಲ್ಯ ಓಡಿ ಹೋದಾಗಿನಿಂದ ಜ್ಯೋತಿ ಕೂತ್ರೆ ನಿಂತು ತಪ್ಪು ನಿಂತರೆ ತಪ್ಪು ಅಂತೀರ, ಅವಳೀಗ ಏನು ಮಾಡಿದ್ಲು ಅಂತ ಬೈತಾ ಇದೀಯಾ ಅಂತಾರೆ ಇಂದಿರಾ. ಅಮ್ಮ ನಿನಗೆ ಗೊತ್ತಿಲ್ಲಮ್ಮ ಅಂತಾನೆ ಶ್ರೀಕಂಠ. ಏನಾಯಿತು ಶ್ರೀಕಂಠ ಅಂತಾರೆ ಚಂದ್ರು. ಅಪ್ಪ ಈ ಜ್ಯೋತಿ ಕಾಲೇಜಲ್ಲಿ ಯಾವುದೋ ಹುಡುಗನ ಜೊತೆ ಮಾತಾಡ್ತಿದ್ಲು ಅಂತಾನೆ ಶ್ರೀಕಂಠ. ಮಾತಾಡಿದ ತಕ್ಷಣ ಏನೋ ಆಗುತ್ತೆ ಅಂತಾರೆ ಇಂದಿರಾ. ಬರೀ ಮಾತಾಡ್ತಾ ಇರಲಿಲ್ಲ ಅಮ್ಮ ಜ್ಯೋತಿ, ನೀನು ಅವನ ಹಿಂದೆ ಬಿದ್ದು ಮಾತಾಡ್ತಿದ್ದೆ ತಾನೇ, ಏನು ನಡೀತಿದೆ ಇಲ್ಲಿ ಅಂತಾನೆ ಶ್ರೀಕಂಠ. ಅಯ್ಯೋ ನಾನು ಅವನ ಹತ್ರ ಡೌಟ್ಸ್ ಕೇಳ್ತಿದ್ದೆ ಅಣ್ಣ, ಇವಾಗ ಅದೇ ತಪ್ಪಾಗೋಯ್ತಾ ಅಂತಾಳೆ ಜ್ಯೋತಿ. ಡೌಟ್ಸ್ ಕೇಳೋ ಮುಖನ ನಿಂದು ನೋಡು, ಸುಳ್ಳು ಹೇಳಿ ನನ್ನ ಹತ್ರ ಸಿಕ್ಕಾಕೋಬೇಡ, ಅವನು ಬೇಡ ಬೇಡ ಅಂದರೂ ನೀನೇ ಮೇಲೆ ಬಿದ್ದು ಮಾತಾಡಿಸ್ತಿದ್ದೆ ಅಂತಾನೆ ಶ್ರೀಕಂಠ. ಹೋಗೋಣ, ಆ ಥರ ಎಲ್ಲ ಏನೂ ಇಲ್ಲ ಅಂತಾಳೆ ಜ್ಯೋತಿ. ಆಗ ಸೂರ್ಯಕಾಂತ್, ಜ್ಯೋತಿ ನಿಮ್ಮ ಅಕ್ಕ ಮಾಡಿರೋ ತಪ್ಪನ್ನು ನೀನು ಮಾಡಬೇಡ, ನಮ್ಮ ಹತ್ರ ಪದೇ ಪದೇ ನೋವು ತಿನ್ನೋ ಶಕ್ತಿ ಇಲ್ಲ, ನಾನು ಚಂದ್ರು ಮನೆಯವರೆಲ್ಲ ನಿನ್ನೆ ನಂಬ್ಕೊಂಡಿದ್ದೀವಿ, ಬೆನ್ನಿಗೆ ಚೂರಿ ಹಾಕಬೇಡ ಮಗಳೇ ಅಂತಾರೆ. ಹೀಗೆಲ್ಲ ಹೇಳಿದರೆ ಕಲಿಯಲ್ಲ ಅಣ್ಣ ಇವಳು, ಯಾಕೋ ಬರ್ತಾ ಬರ್ತಾ ಸುಳ್ಳು ಹೇಳೋದು, ಮನೆಗೆ ಲೇಟಾಗಿ ಬರೋದು ಅತಿ ಆಗ್ತಿದೆ ಇವಳಿಗೆ, ಎರಡು ಬಾರಿಸಿದರೆ ಸರಿ ಹೋಗುತ್ತೆ ಅಂತಾರೆ ಚಂದ್ರಕಾಂತ್. ಸಾಕು ಸುಮ್ಮನೆ ಇರಿ, ಅವಳೇ ಹೇಳ್ತಿದ್ದಾಳೆ ತಾನೇ ಡೌಟ್ಸ್ ಕೇಳ್ತಿದ್ದೆ ಅಂತ, ಆದರೂ ನೀವು ಯಾಕೆ ಏನೋ ಆಗೋಯ್ತು ಅನ್ನೋ ಥರ ಆಡ್ತಿದ್ದೀರಾ, ನಿಮ್ಮದೆಲ್ಲ ಅತಿ ಆಯಿತು ಅಂತಾರೆ ಇಂದಿರಾ. ನಾನು ಇಂಥ ಸುಮಾರು ಹುಡುಗಿರಿನ ನೋಡಿದ್ದೀನಿ ಅಮ್ಮ, ಡೌಟ್ ಕೇಳಿದ್ದು ಹೇಗಿರುತ್ತೆ, ಡೌಟ್ ಹೇ ಕೇಳೋದು ಹೆಂಗಿರುತ್ತೆ ಅಂತ ನನಗೂ ಅರ್ಥ ಆಗುತ್ತೆ, ಇವಳು ಹೇಳ್ತಾ ಇರೋದು ಸುಳ್ಳು ಅಂತಾನೆ ಶ್ರೀಕಂಠ. ಸುಮ್ಮನಿರಣ್ಣ, ನೀನು ಸುಮ್ಮನೆ ಏನೇನೋ ಹೇಳಿ ನನ್ನ ಮೇಲೆ ಗೂಬೆ ಕೂರಿಸಬೇಡ ಅಂತಾಳೆ ಜ್ಯೋತಿ. ಏಯ್ ನಿನ್ನ ಅಂತ ಹೊಡೆಯೋಕ್ಕೆ ಕೈ ಎತ್ತುತ್ತಾನೆ ಶ್ರೀಕಂಠ. ಆಗ ಶ್ರೀಕಂಠು ಸ್ವಲ್ಪ ಸುಮ್ಮನೆ ಇರ್ತೀಯಾ, ನಿನ್ನ ತಂಗಿ ಕಣೋ ಇವಳು, ಇವಳ ಬಗ್ಗೆನೇ ನಿನಗೆ ಅನುಮಾನನ? ಇಷ್ಟಕ್ಕೂ ಹೆಣ್ಮಕ್ಳನ್ನು ಹೊಡೆದು ಬಡ್ದು ಹೆದರಿಸೋದಲ್ಲ, ಸ್ವಲ್ಪ ನಯ ವಿನಯ ಕಲ್ತ್ಕೊ, ಎಲ್ಲದಕ್ಕೂ ಕೈ ಎತ್ಕೊಂಡು ಬರಬೇಡ. ಅಷ್ಟಕ್ಕೂ ಅವಳು ಹೇಳ್ತಿದ್ಲಲ್ಲ ನಾನು ತಪ್ಪು ಮಾಡಿಲ್ಲ, ಡೌಟ್ಸ್ ಕೇಳ್ತಿದ್ದೆ ಅಂತ, ಅದ್ರ ಮೇಲೂ ಡೌಟ್ ಇದ್ದರೆ ನಿನ್ನ ತಂಗಿನ ಕೂರಿಸ್ಕೊಂಡು ಕಾಳಜಿಯಿಂದ ಕೇಳು, ಎಲ್ಲ ಹೇಳ್ತಾಳೆ. ಅದು ಒಬ್ಬ ಜವಾಬ್ದಾರಿಯುತ ಅಣ್ಣನಿಗಿರಬೇಕಾದ ಗುಣ. ಈ ರೀತಿ ಹೆದರಿಸೋದ್ರಿಂದ ಏನೂ ಬದಲಾಗಲ್ಲ, ಅರ್ಥ ಮಾಡ್ಕೊ ಜ್ಯೋತಿ, ನೀನು ಹೋಗಮ್ಮ ಅಂತಾರೆ ಕಲಾವತಿ. ಈಚೆ ಕಾಲೇಜಲ್ಲಿ ಶ್ರೀದೇವಿ ಸರ್ ರೇಡಿಯಮ್ಮು ರೇಡಿಯೋ ವಲ್ಲಭ ನೋಡಿ ದುಷ್ಯಂತ ಕಾಡಲ್ಲಿ ಬೇಟೆ ಆಡೋಕ್ಕೆ ಅಂತ ಬರುವಾಗ ಅದು ಕಣ್ವರ ಆಶ್ರಮದ ಜಾಗದಲ್ಲಿ ಬೇಟೆ ಆಡಬಾರ್ದು ಅಂತ ಕನ್ಯರ ಕಣ್ವರ ಶಿಷ್ಯರಿಂದ ದುಷ್ಯಂತಂಗೆ ಗೊತ್ತಾಗುತ್ತೆ. ಆವಾಗ ದುಷ್ಯಂತಂಗೆ ಇಲ್ಲಿ ಆತಿಥ್ಯ ಸ್ವೀಕಾರ ಮಾಡಬೇಕು ಅಂತ ಆಶ್ರಮದಿಂದ ಆಮಂತ್ರಣ ಬರುತ್ತೆ. ಆವಾಗ ದುಷ್ಯಂತ ಆಶ್ರಮದ ಕಡೆ ಹೋಗ್ತಾ ಇರ್ತಾನೆ. ಅಲ್ಲಿ ಅಕಸ್ಮಾತ್ತಾಗಿ ಅವನ ಕಣ್ಣಿಗೆ ಶಾಕುಂತಲೆ ಕಾಣಿಸ್ತಾಳೆ. ಗಾಳಿಗೆ ಹಾರ್ತಾ ಇರೋ ಅವಳ ಮುಂಗುರುಳು, ಕೈಯಲ್ಲಿ ಹಿಡಿದಿರೋ ಬಿಂದಿಗೆ, ಆ ನಗು ಮುಖ ಅದೆಲ್ಲವನ್ನು ನೋಡಿದ ದುಷ್ಯಂತ ನಿಂತಲ್ಲೇ ಕಳೆದು ಹೋಗ್ತಾನೆ. ಅದೇ ಟೈಮ್ಗೆ ದುಂಬಿ ಹಾರಿ ಬಂದು ಶಕುಂತಲೆಗೆ ಕಾಟ ಕೊಡೋದಕ್ಕೆ ಶುರು ಮಾಡುತ್ತೆ. ಆವಾಗ ಶಕುಂತಲೆ ಹಿಂದೆ ಹೆದರ್ಕೊಂಡು ಅದರಿಂದ ತಪ್ಪಿಸ್ಕೊಳ್ಳೋಕೆ ಹಿಂದೆ ಹಿಂದೆ ಬಂದು ದುಷ್ಯಂತನಿಗೆ ಡ್ಯಾಶ್ ಹೊಡಿತಾಳೆ. ಆಗ ಶಾಕುಂತಲೆ ದುಷ್ಯಂತನ ನೋಡ್ತಾಳೆ, ದುಷ್ಯಂತ ಶಾಕುಂತಲೆಯನ್ನು ನೋಡ್ತಾನೆ. ಹಾಗೆಯೇ ನೋಡ್ತಾ ದುಷ್ಯಂತನ ಒಳಗೆ ಶಾಕುಂತಲೆ ಪರವಶವಾಗ್ಬಿಡ್ತಾಳೆ. ಹಾಗೆ ಅವರಿಬ್ಬರಿಗೂ ಲವ್ವಲ್ಲಿ ಫಸ್ಟ್ ಸೈಟ್ ಆಗುತ್ತೆ. ನಿಧಾನಕ್ಕೆ ಹತ್ರ ಬರ್ತಾ ಹತ್ರ ಬರ್ತಾ ಇರ್ತಾರೆ ಅಂತಾರೆ ಶ್ರೀದೇವಿ ಸರ್. ನೆಕ್ಸ್ಟ್ ಏನಾಗುತ್ತೆ ಅದನ್ನು ಹೇಳಿ ಸರ್.
ಕ್ಯೂರಿಯಾಸಿಟಿ ತಡ್ಕೊಳ್ಳೋಕ್ಕಾಗ್ತಿಲ್ಲ ಅಂತಾನೆ ವಲ್ಲಭ ಫ್ರೆಂಡ್. ಇಷ್ಟೇ ಅಪ್ಪ, ನೀನು ಮಾಡ್ತೀರಲ್ವ ಈಗ ನಾನು ಎಕ್ಸ್ಪ್ಲೇನ್ ಮಾಡಿರೋ ಸೀನ್ನ ಇಬ್ಬರು ಮಾಡಿ ತೋರಿಸ್ಬೇಕು, ಓಕೆನಾ? ಓಕೆ ಅಮ್ಮು, ರೆಡಿ ಅಂತ ಶ್ರೀದೇವಿ ಸರ್ ಕೆಳಗೆ ಬಂದು ಕೂತ್ಕೊಂಡು ಅಮ್ಮುಗೆ ಹೇಗೆ ಮಾಡಬೇಕು ಅಂತ ಹೇಳ್ಕೊಡ್ತಾರೆ. ಆಗ ಅಮೂಲ್ಯ ಗಿಡಕ್ಕೆ ನೀರು ಹಾಕಿದ ಹಾಗೆ ಆ್ಯಕ್ಷನ್ ಮಾಡ್ತಾಳೆ. ದುಷ್ಯಂತ ಫೀಲ್ ಮಾಡಪ್ಪ, ಶಕುಂತಲೆ ನಿನ್ನ ಹತ್ರ ದುಂಬಿ ಬಂತು ಕಾಟ ಕೊಡ್ತಾ ಇದೆ, ಹಾಗೆ ಹಿಂದೆ ಹೋಗು, ದುಷ್ಯಂತಂಗೆ ಡಿಕ್ಕಿ ಹೊಡಿ, ಹಾಗೆ ಒಬ್ರನ್ನೊಬ್ರು ನೋಡ್ತಾ ಕ್ಲೋಸ್ ಅಪ್ ಅಂತಾರೆ ಸರ್. ಆಗ ವಲ್ಲಭ ಸರ್ ಕಟ್ ಕಟ್ ಅಂತಾನೆ. ಏನಪ್ಪ ಅಂತಾರೆ ಶ್ರೀದೇವಿ ಸರ್. ಇವಳು ಯಾರು ಶಕುಂತಲೆ, ಯಾವ ಶಕುಂತಲೆ ಸರ್, ಇವಳು ಆಶ್ರಮದಲ್ಲಿರೋ ಸಖಿ ಥರನೂ ಇಲ್ಲ ಅಂತಾನೆ ವಲ್ಲಭ. ನಾನು ಹೇಳಿದ್ದು ಶಕುಂತಲೆ ಮುಖ ನೋಡು ಅಂತ ಅಂತಾರೆ ಶ್ರೀದೇವಿ ಸರ್. ನೀನು ತುಂಬ ಖರಾಬಾಗಿದ್ಯಾ ಅಂತಾಳೆ ಅಮೂಲ್ಯ. ಹೌದು ಕಣೆ, ಖರಾಬು ಖರಾಬು ಅಂತ ಸಾಂಗ್ ಹೇಳ್ತಾನೆ ವಲ್ಲಭ. ನಂತರ ಇಬ್ಬರು ಜಗಳ ಮಾಡ್ತಾರೆ. ಏನ್ರಿ ಇವ್ರು ಹಿಂಗೆ ಆಡ್ತವ್ರೆ ಅಂತಾರೆ ಸರ್. ಇಷ್ಟೆಲ್ಲ ಆದಮೇಲೂ ಇವರಿಬ್ಬರನ್ನ ಹಾಕ್ಕೊಂಡು ಡ್ರಾಮಾ ಮಾಡಿಸ್ತೀರಾ ಸರ್ ಅಂತಾರೆ ವಲ್ಲಭ ಫ್ರೆಂಡ್. ಎಸ್ ಚಾಲೆಂಜ್ ಅಂತ ಸರ್ ಮೇಲ್ಗಡೆ ಹೋಗ್ತಾರೆ. ಈ ಕಡೆ ಶ್ರೀಶೈಲ ಅವರು ಏನು ನಂದವರೇ ಏನು ಹೇಳ್ತಾನೆ ಇಲ್ಲ, ಇಂಥ ಒಳ್ಳೆ ಆಫರ್ನ ಯಾವ ಹುಡುಗಿ ತಂದೆ ತಾನೇ ಕೊಡ್ತಾನೆ, ನಾನು ನನ್ನ ಮಗಳ ಅಳಿಯನ ಖುಷಿಗೆ ಕೊಡ್ತಿದ್ದೀನಿ, ನಿಜ ಹೇಳ್ತೀನಿ, ನನಗೆ ಯಾರಾದರೂ ಈ ಥರ ಆಫರ್ ಕೊಟ್ಟಿದ್ದರೆ ನಾನು ಕಣ್ಣು ಮುಚ್ಕೊಂಡು ಒಪ್ಕೋತಿದ್ದೆ ಅಂತಾರೆ. ಏನು ಮಾಡಲಿ ನಾನೀಗ, ಮಾಧವ ನನ್ನಿಂದ ದೂರ ಆಗೋದನ್ನು ನಾನು ಒಪ್ಕೋಬೇಕಾ? ಒಳ್ಳೆ ಹುಡುಗಿ ಒಳ್ಳೆ ಸಂಬಂಧ ಬಂದಿದೆ, ಇದೊಂದೇ ಕಾರಣಕ್ಕೆ ನಾನು ಬೇಡ ಅಂದರೆ ಮಾಧವ ಮದುವೆ ಆಗದೆ ಉಳಿದು ಬಿಡಲ್ವಾ? ಬೇಡ ಬೇಡ, ನಾನು ಈ ಸಂಬಂಧ ಒಪ್ಕೊಂಡೇ ಒಪ್ಕೊಳ್ತೀನಿ ಅಂತ ನಂದನ್ ಯೋಚನೆ ಮಾಡ್ತಾರೆ. ನಮಗೆ ಈ ಸಂಬಂಧ ಅಂತ ನಂದನ್ ಹೇಳುವಾಗ ಮಾಧವ ನಿಂತ್ಕೊಂಡು ಒಪ್ಪಿಗೆ ಇಲ್ಲ ಸರ್ ಅಂತಾನೆ. ಒಪ್ಪಿಗೆ ಇಲ್ವಾ ಅಂತಾರೆ ಶ್ರೀಶೈಲ. ನೀವು ಸರಿಯಾಗೇ ಕೇಳಿಸ್ಕೊಂಡ್ರಿ ಸರ್, ನನಗೆ ಮನಸ್ಫೂರ್ತಿಯಾಗಿ ಈ ಸಂಬಂಧ ಒಪ್ಪಿಗೆ ಇಲ್ಲ ಸರ್. ಒಬ್ಬ ತಂದೆಯಾಗಿ ಮಗಳಿಗೋಸ್ಕರ ಏನು ಯೋಚನೆ ಮಾಡಬೇಕು ಅದನ್ನೇ ಮಾಡ್ತಾ ಇದ್ದೀರಾ, ಆದರೆ ಅದಕ್ಕೋಸ್ಕರ ನಮ್ಮ ಕುಟುಂಬನ ಒಡೆಯೋದು ತಪ್ಪು ಸರ್. ಮರದಿಂದ ಒಂದು ರೆಂಬೆನೋ ಕೊಂಬೆನೋ ಬಳ್ಳಿನೋ ಬೇರೋ ಆಗ ಬೇರೆ ಆಗಿ ಹೋದರೆ ಅದು ಪರಿಪೂರ್ಣವಾದ ಮರ ಆಗಿ ಉಳಿಯುತ್ತೆ ಸರ್, ಇಲ್ಲ ಅಲ್ವಾ? ಹಾಗೆ ಸರ್, ನಮ್ಮ ಮನೇಲಿ ಒಬ್ಬರೂ ಇಲ್ಲ ಅಂದರೂ ನಮ್ಮ ಮನೆ ಮನೆ ಅಂತಲೇ ಅನಿಸಲ್ಲ ಸರ್. ಅಷ್ಟಕ್ಕೂ ನಮ್ಮ ಮನೆ ಹೆಸರೇನು ಗೊತ್ತಾ? ನಂದಗೋಕುಲ. ಅಂದರೆ ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಖುಷಿಯಾಗಿ ನಗ್ನಗ್ತಾ ಇರುವಂಥ ಜಾಗ. ಆ ಮನೆಯಿಂದ ನಾನೇ ಹೊರಗೆ ಬಂದರೆ ನಂದಗೋಕುಲ ಹೆಸರಿಗೆ ಏನರ್ಥ ಉಳಿಯುತ್ತೆ ಸರ್? ಮನೆ ಅಂದರೆ ಬರೀ ಒಂದು ಕಟ್ಟಡ ಅಲ್ಲ ಸರ್, ಸಂಬಂಧ, ಪ್ರೀತಿ, ಹೊಂದಾಣಿಕೆ, ಒಗ್ಗಟ್ಟು ಇವೆಲ್ಲ ಬೆಸ್ಕೊಂಡಿರುವಂಥ ಒಂದು ಗೂಡು. ಈ ಮದುವೆಯಿಂದಾಗಿ ನಾನು ನನ್ನ ತಂದೆ ತಾಯಿ ತಮ್ಮಂದ್ರ ತಂಗಿನ ಇವರನ್ನೆಲ್ಲ ಬಿಟ್ಟು ಬರಬೇಕು ಅನ್ನೋದಾದರೆ ನನಗೆ ಈ ಮದುವೆನೇ ಬೇಡ ಸರ್ ಅಂತಾನೆ ಮಾಧವ. ಈಚೆ ಜ್ಯೋತಿ ರೂಮಲ್ಲಿ ಸಿಟ್ಟಲ್ಲಿರುವಾಗ ಕಲಾವತಿ ಬಂದು, ಜ್ಯೋತಿ ನಿನ್ನ ಮನಸ್ಸಲ್ಲಿ ಏನಿದೆ ಗೊತ್ತಿಲ್ಲ ಪುಟ್ಟ, ನೀನು ಆ ಹುಡುಗನ ಹತ್ರ ಓದೋ ವಿಷಯಕ್ಕೆ ಹೋಗಿದ್ಯೋ ಬೇರೆ ವಿಷಯಕ್ಕೆ ಹೋಗಿದ್ಯೋ ಅಂತ ನಾನು ನಿನ್ನ ಕೇಳಲ್ಲ, ಆದರೆ ನಿನ್ನ ಮನಸ್ಸಲ್ಲಿ ಬೇರೆ ತರಹದ ಆಲೋಚನೆಗಳಿದ್ದರೆ ಮನಸ್ಸಿಂದ ಅದನ್ನು ಕಿತ್ತಾಕು. ಯಾಕಂದರೆ ಅಮ್ಮು ಮದುವೆಯಿಂದ ಈ ಮನೇಲಿ ಏನೇನಾಯಿತು ಅಂತ ನೀನು ನೋಡಿದ್ಯಲ್ವಾ? ಈಗ ನಿನ್ನಿಂದ ಈ ತಪ್ಪಾಗಬಾರ್ದು ಅಂತ ಹೇಳ್ತಿದ್ದೀನಿ ಪುಟ್ಟ ಅಂತಾರೆ. ದೊಡ್ಡಮ್ಮ, ನೀವು ಯಾಕೆ ಇದನ್ನೆಲ್ಲ ಬಂದು ನನಗೆ ಹೇಳ್ತಿದ್ದೀರಾ? ಈಗ ನಾನು ಅಂಥದ್ದೇನು ಮಾಡಿದೆ ಅಂತಾಳೆ ಜ್ಯೋತಿ. ನೀನೇನೋ ಮಾಡಿದ್ಯಾ ಅಂತ ಅಲ್ಲ ಮಗಳೇ ಅಂತಾರೆ ಕಲಾವತಿ. ಮತ್ತೆ ನೀವ್ಯಾಕೆ ನನಗೆ ಬುದ್ಧಿ ಹೇಳ್ತಿದ್ದೀರಾ? ನಮ್ಮ ಅಮ್ಮನೇ ನನಗೇನು ಹೇಳ್ತಿಲ್ಲ, ಮತ್ತು ನಿಮ್ಮದೇನು? ನೋಡಿ, ನಮ್ಮಣ್ಣ ಏನೋ ಟೆನ್ಷನಲ್ಲಿ ಇದ್ದ ಅನಿಸುತ್ತೆ, ಅದಕ್ಕೆ ಏನನ್ನೋ ನೋಡಿ ಇನ್ನೇನೋ ಅರ್ಥ ಮಾಡಿಕೊಂಡು ಮನೆಯಲ್ಲಿ ಅಷ್ಟು ದೊಡ್ಡ ಕ್ರಿ ಡ್ರಾಮಾನ ಕ್ರಿಯೇಟ್ ಮಾಡ್ದ. ಇವಾಗ ಅದ್ರ ಬಗ್ಗೆ ನನಗೆ ಕ್ಲಾಸ್ ತಗೊಳ್ಳೋಕ್ಕೆ ಬರಬೇಡಿ ಅಂತಾಳೆ ಜ್ಯೋತಿ. ನನಗೆ ಗೊತ್ತು ಜ್ಯೋತಿ, ನೀನು ಮಾತಾಡ್ತಾ ಇರೋದೆಲ್ಲ ನಿನ್ನ ವಯಸ್ಸು ಮಾತಾಡ್ತಿರೋದು. ನನಗೆ ಅಮ್ಮು ಬೇರೆ ಅಲ್ಲ, ನೀನು ಬೇರೆ ಅಲ್ಲ. ಅಮ್ಮು ಮಾಡಿರೋ ಒಂದೇ ಒಂದು ತಪ್ಪಿಂದ ಈ ಮನೆಯವರು ಅವಳನ್ನು ಈ ಮನೆ ಹತ್ರ ಸೇರಿಸ್ಕೊಳ್ಳಲ್ಲ. ನಿನಗೂ ಹಾಗೆ ಆಗಬೇಕಾ? ನಮ್ಮ ಮಕ್ಕಳೆಲ್ಲ ನಮ್ಮಿಂದ ದೂರ ಆದರೆ ನಾವು ಹೇಗಿರಬೇಕು ಹೇಳು? ನಾನು ಅನುಭವಿಸ್ತಿರೋ ನೋವು ನಿಮ್ಮ ಅಪ್ಪ ಅನುಭವಿಸ್ಬಾರ್ದು ಅಂತ ನಿನಗೆ ಹೇಳ್ತಿದ್ದೀನಿ ಪುಟ್ಟ ಅಷ್ಟೇ ಅಂತಾರೆ ಕಲಾವತಿ. ದೊಡ್ಡಮ್ಮ ಪ್ಲೀಸ್, ನಾನು ಮಾಡದೇ ಇರೋ ತಪ್ಪನ್ನು ನೀನು ಮಾಡಬೇಡ ನೀನು ಮಾಡಬೇಡ ಅಂದರೆ ಎಷ್ಟು ಇರಿಟೇಟ್ ಆಗುತ್ತೆ ಗೊತ್ತಾ ನನಗೆ. ಈಗೇನು ನನ್ನ ಬಾಯಾರೆ ನಾನು ಅಮೂಲ್ಯ ಹಿಡ್ದಿದ್ದಾರೆ ಹಿಡಿಯಲ್ಲ ಅಂತ ಹೇಳಬೇಕಲ್ವಾ? ಓಕೆ ಲಿಸನ್, ನೋಡಿ, ನನಗೆ ಅಮೂಲ್ಯ ಥರ ಓಡೋಗಿ ಮದುವೆ ಆಗೋ ಯಾವ ಇಂಟೆನ್ಷನ್ ಕೂಡ ಇಲ್ಲ. ಇನ್ ಕೇಸ್ ನಾನೇ ಯಾರನ್ನಾದರೂ ಲವ್ ಮಾಡಿದರೆ ಮನೆಗೆ ಬಂದು ಧೈರ್ಯವಾಗಿ ಮದುವೆ ಆಗ್ತೀನಿ ಅಂತ ಹೇಳ್ತೀನಿ ಹೊರತು ಅದನ್ನು ಬಿಟ್ಟು ಅಮೂಲ್ಯ ಥರ ಹೆದರ ಪುಕ್ಲಿ ಥರ ಓಡಿ ಹೋಗಲ್ಲ ಅಂತಾಳೆ ಜ್ಯೋತಿ. ಈ ಮನೇಲಿ ಪ್ರೀತಿಸಿ ಮದುವೆ ಆಗೋ ವಿಷಯಕ್ಕೆ ನಿಷೇಧ ಇದೆ. ಲವ್ ಗಿವ್ ಅಂತ ದುಡ್ಕೋಕೆ ಹೋಗಬೇಡ, ಅರ್ಥ ಮಾಡ್ಕೋತೀಯ ಅಂದ್ಕೊಂಡಿದ್ದೀನಿ. ಸರಿ ಪುಟ್ಟ, ನೀನೀಗ ರೆಸ್ಟ್ ಮಾಡು ಅಂತ ಕಲಾವತಿ ಹೋಗುವಾಗ ಇಂದಿರಾ ಸಿಟ್ಟಿಂದ ಅವ್ರ ಮುಂದೆ ಬಂದು ನಿಂತ್ಕೋತಾಳೆ. ಈಚೆ ನಂದನ್ ಮಾಧವ ಒಂದು ನಿಮಿಷ ಅಂತಾರೆ. ಅಪ್ಪ ಪ್ಲೀಸ್ ಅಪ್ಪ, ನನಗೆ ಸ್ವಲ್ಪ ಮಾತಾಡೋಕೆ ಅವಕಾಶ ಕೊಡಿ ಸರ್. ಆಗಲೇ ಒಂದು ಮಾತಾಡಿದ್ರಲ್ಲ, ನಂದಕುಮಾರ್ ಮಗ ಅಂದರೆ ಕಣ್ಣು ಮುಚ್ಕೊಂಡು ಸಂಬಂಧ ಒಪ್ಕೋಬೋದು, ಯಾಕಂದರೆ ಅವ್ರ ಸಂಪತ್ತಿಗಿಂತ ಹೆಚ್ಚಾಗಿ ಸಂಬಂಧಕ್ಕೆ ಬೆಲೆ ಕೊಡ್ತಾರೆ ಅಂತ. ಮತ್ತು ಅದು ಹೇಗೆ ಅಂದ್ಕೊಂಡ್ರಿ ಸರ್ ನೀವು ಅವ್ರ ಮಗನಾಗಿ ನಾವು ಸಂಬಂಧಗಳನ್ನೆಲ್ಲ ಮರೆತು ನೀವು ಕೊಡೋ ಮನೆಗೆ ಆಸೆ ಪಡ್ತೀವಿ ಅಂತ? ಅಲ್ಲ, ನಿಮಗೆ ಸಂಬಂಧಗಳ ಬೆಲೆ ಏನು ಅಂತ ಗೊತ್ತಿದೆಯಾ ಸರ್? ಅದು ಗೊತ್ತಿದ್ದರೆ ನೀವು ಈ ರೀತಿ ತಂದೆ ಮಗನ ದೂರ ಮಾಡೋ ಯೋಚನೆ ಮಾಡ್ತಿರ್ಲಿಲ್ಲ ಸರ್ ಅಂತಾನೆ ಮಾಧವ. ಏನಪ್ಪ ನೀನು, ನನ್ನ ಮಗಳು ನನ್ನ ಮಗಳು ಮದುವೆ ಆಗೋನು ಚೆನ್ನಾಗಿರಲಿ ಅಂದ್ಕೊಂಡ್ರೆ ನಂದೇ ತಪ್ಪು ಅಂತ ಇದೆಯಲ್ಲ ಅಂತಾರೆ ಶ್ರೀಶೈಲ. ಸರ್, ನಿಮ್ಮ ಕಂಡೀಷನ್ನ ಒಪ್ಕೊಂಡು ಮದುವೆ ಆಗುವಂಥ ಹುಡುಗನ ಹುಡುಕಿ ನೀವು ನಿಮ್ಮ ಮಗಳಿಗೆ ಮದುವೆ ಮಾಡಿಸಿ ಸರ್. ಆದರೆ ನನಗೆ ಮತ್ ಮಾತ್ರ ಈ ಮದುವೆ ಒಪ್ಪಿಗೆ ಇಲ್ಲ ಸರ್. ಈ ಜನ್ಮ ಅಲ್ಲ ಸರ್, ಇನ್ನೂ ಸಾವಿರ ಜನ್ಮ ಎತ್ತಿದರೂ ನಾನು ನಂದಕುಮಾರ್ ಮಗನಾಗೆ ಹುಟ್ಟಬೇಕು, ಸಾಯೋವರೆಗೂ ಅಪ್ಪ ಅಮ್ಮನ ನೆರಳಲ್ಲೇ ಬದುಕಬೇಕು ಅಂತ ಬಯಸೋನು ಸರ್. ನಾನು ಯಾವುದೇ ಕಾರಣಕ್ಕೂ ಅದೇನೇ ಆದರೂ ಅಪ್ಪ ಅಮ್ಮನ ನಾನು ಬಿಟ್ಕೊಡಲ್ಲ, ಬಿಟ್ಟು ಬದುಕಲ್ಲ. ಒಂದು ವಿಷಯ ಹೇಳ್ತೀನಿ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ ಸರ್. ಈ ಮಾಧವ ಅಂದರೆ ಸನ್ ಆಫ್ ನಂದಕುಮಾರ್ ಅಂತ ಅಪ್ಪನ ಕೈ ಹಿಡ್ಕೊಂಡು ಬನ್ನಿ ಅಪ್ಪ ಅಂತಾನೆ ಮಾಧವ. ಶ್ರೀಶೈಲ ಅವರೇ, ನೀವು ಬೇಜಾರು ಮಾಡ್ಕೋಬೇಡಿ ಅಂತ ನಂದನ್ ಹೇಳುವಾಗ ಅಪ್ಪ ಅಂತ ಅವ್ರ ಕೈನ ಹಿಡ್ಕೊಂಡು ನಮ್ಮ ಮನೆಗೆ ಬೆಳಕು ತರೋ ಹುಡುಗಿ ಬೇಕು ಅಂತ ನಾವು ಇಲ್ಲಿಗೆ ಬಂದ್ವಿ, ಆದರೆ ನಮ್ಮ ನಡುವೆ ಬಿರುಕು ತರುವಂಥ ಹುಡುಗಿ ನಮಗೆ ಬೇಡಪ್ಪ, ಬನ್ನಿ ಹೋಗೋಣ ಅಂತ ಅವ್ರ ಕೈನ ಹಿಡ್ಕೊಂಡು ಕರ್ಕೊಂಡು ಬರ್ತಾನೆ ಮಾಧವ. ಆಗ ಎಲ್ಲರೂ ಅವ್ರ ಹಿಂದೆಯೇ ಬರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.